ಸರ್ವೇಷಮೇವ ದಾನಾನಂ ಅನ್ನದಾನಂ ಪರಂ ಸ್ಮೃಂ ಅಂದರೆ ದಾನ ದಾನಗಳಲ್ಲೇ ಮಹಾದಾನ, ದಾನ ದಾನಗಳಲ್ಲೇ ಶ್ರೇಷ್ಠ ದಾನ ಅನ್ನದಾನ. ಅನ್ನದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅರ್ಥದಲ್ಲಿ ಮಿಗಿಲು ಇನ್ನಿಲ್ಲ. ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ಅನ್ನವೇ ದೇವರು, ಅನ್ನವೇ ಬದುಕು, ಅನ್ನವೇ ಸಂಸ್ಕೃತಿ, ಅನ್ನವೇ ಪ್ರಸಾದ. ಅನ್ನ ದೇವರ ಮುಂದೆ ಅನ್ಯ ದೇವರುಂಟೆ? ಅನ್ನವಿರುವ ತನಕ ಅಷ್ಟೇ ಪ್ರಾಣ. ಈ ಜಗದೊಳಗೆ ಅನ್ನವೇ ದೈವ ಸರ್ವಜ್ಞ ಎಂಬ ಸರ್ವಜ್ಞನ ವಚನದಲ್ಲೇ ಅನ್ನದ ಮಹತ್ವದ ಬಗ್ಗೆ ತಿಳಿಸಲಾಗಿದೆ. ಅನ್ನದಾನಂ ಸಮಂ ದಾನಂ ತ್ರಿಲೋಕೇಶು ನ ವಿದತೆ. ದಾನಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ದಾನ ಅನ್ನದಾನ. ಏಕೆಂದರೆ ಮನುಷ್ಯನಿಗೆ ಧನಕನಕ, ಆಸ್ತಿ, ಅಂತಸ್ತು ಏನನ್ನೇ ದಾನವನ್ನಾಗಿ ನೀಡಿದರೂ ಸಹ ಅವನನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಇನ್ನಷ್ಟು ಬೇಕು ಎನ್ನುವ ಆಸೆ ದೊರೆತಷ್ಟು ಹೆಚ್ಚಾಗುತ್ತಾ ಹೋಗುತ್ತದೆ. ಆದರೆ ಹಸಿದವರಿಗೆ ಹೊಟ್ಟೆ ತುಂಬುವಷ್ಟು ಅನ್ನವನ್ನು ನೀಡಿದರೆ ಆತ ತೃಪ್ತನಾಗುತ್ತಾನೆ. ಹೊಟ್ಟೆ ತುಂಬಿದ ನಂತರ ಮತ್ತಷ್ಟು ಅನ್ನವನ್ನು ನೀಡಿದರೆ ಆತ ತಿನ್ನಲಾರ. ಹಾಗಾಗಿ ಊಟಕ್ಕೆ ಮೊದಲು ಅನ್ನಪೂರ್ಣ ಪರಮೇಶ್ವರಿ ಎಂದು ಅನ್ನವನ್ನು ದೇವತಾ ಸ್ವರೂಪವಾಗಿ ಸ್ಮರಿಸಿ ನಮಸ್ಕರಿಸಿ ಊಟ ಮಾಡುವ ಸಂಪ್ರದಾಯ ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಹಸಿದವರಿಗೆ ಮಾತ್ರ ತಿಳಿದಿರುತ್ತದೆ ಒಂದೊಂದು ಅನ್ನದ ಅಗುಳಿನ ಮಹತ್ವ. ನಾವು ತಿನ್ನುವ ಒಂದೊಂದು ಅನ್ನದ ಅಗುಳಿನ ಮೇಲೂ ಅದನ್ನು ತಿನ್ನುವವರ ಹೆಸರನ್ನು ಮೊದಲೇ ಬರೆದಿರಲಾಗುತ್ತದೆ ಎನ್ನುವ ಮಾತು ಜನಜನಿತ. ಅನ್ನ ಪರಬ್ರಹ್ಮ ವಸ್ತು ಎಂಬ ಮಾತಿನಂತೆ ಅನ್ನದ ಪ್ರತಿಯೊಂದು ಅಗುಳಿಗೂ ಜೀವವನ್ನು ನೀಡುವ ಶಕ್ತಿ ಇದೆ. ಅನ್ಯಸ್ಯ ಕ್ಷುದಿತಂ ಪಾತ್ರಂ ಅಂದರೆ ಹಸಿದವನೇ ಅನ್ನದಾನಕ್ಕೆ ಪಾತ್ರನು ಎಂದು ಉಪನಿಷತ್ತು ತಿಳಿಸಿದೆ. ಅನ್ನದಾನ ಮಾಡುವಾಗ ಯಾವುದೇ ಜಾತಿ, ಧರ್ಮ, ವಿದ್ಯೆ, ವಯಸ್ಸು, ಲಿಂಗ, ಸ್ವಕೀಯ, ಪರಕೀಯ, ಬಂಧುತ್ವ ಇದ್ಯಾವುದನ್ನು ಲೆಕ್ಕಿಸದೆ ಅನ್ನದಾನ ಮಾಡಲಾಗುತ್ತದೆ. ಒಮ್ಮೆ ಶಿವ ಮತ್ತು ಪಾರ್ವತಿಯು ಒಮ್ಮೆ ದಾಳವನ್ನಾಡುತ್ತಿದ್ದರು. ಪಂದ್ಯದಲ್ಲಿ ಶಿವನು ತಮ್ಮ ತ್ರಿಶೂಲ, ಹಾವು ಮತ್ತು ಭಿಕ್ಷಾಟನೆಯ ಪಾತ್ರೆ ಸೇರಿದಂತೆ ಎಲ್ಲವನ್ನೂ ಪಾರ್ವತಿಯ ಎದುರಿಗೆ ಕಳೆದುಕೊಳ್ಳುತ್ತಾರೆ. ಎಲ್ಲವನ್ನೂ ಕಳೆದುಕೊಂಡು ಶಿವನು ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ವಿಷ್ಣುದೇವರು ಅವರೆದುರು ಪ್ರತ್ಯಕ್ಷರಾಗಿ ಆಟವನ್ನು ಪುನಃ ಆಡುವಂತೆ ಹುರಿದುಂಬಿಸುತ್ತಾರೆ. ಶಿವನು ಗೆಲ್ಲಲು ವಿಷ್ಣುವು ಸಹಾಯ ಮಾಡುತ್ತಾರೆಂದು ಅವರು ಭರವಸೆ ನೀಡುತ್ತಾರೆ. ವಿಷ್ಣುವಿನ ಸಹಾಯದಂತೆ ಶಿವನು ಪುನಃ ಪಂದ್ಯವನ್ನಾಡಿ ಕಳೆದುಕೊಂಡಿರುವುದೆಲ್ಲವನ್ನು ಮರಳಿ ಪಡೆಯುತ್ತಾರೆ. ವಿಷ್ಣುವಿನ ಮಾಯೆಯನ್ನು ಪಾರ್ವತೀ ದೇವಿಯು ಅರಿತುಕೊಂಡು ಮತ್ತು ಅವರು ಕ್ರೋಧಗೊಳ್ಳುತ್ತಾರೆ. ಪಾರ್ವತೀ ದೇವಿಯನ್ನು ಶಾಂತವನ್ನಾಗಿಸಲು ಪ್ರತಿಯೊಂದು ಮಾಯೆಯ ಬಂಧನದಲ್ಲಿ ಬಂಧಿತವಾಗಿದೆ. ಅಂತೆಯೇ ನಾವು ಸೇವಿಸುವ ಆಹಾರ ಕೂಡ ಮಾಯೆ ಎಂಬುದಾಗಿ ವಿಷ್ಣು ಪಾರ್ವತಿಗೆ ಸಮಾಧಾನಪಡಿಸುತ್ತಾರೆ.
ಈ ಮಾತನ್ನು ಒಪ್ಪದ ಪಾರ್ವತಿಯು ಆಹಾರವು ಮಾಯೆಯಾಗಿದ್ದಲ್ಲಿ ತಾನೂ ಕೂಡ ಒಂದು ಮಾಯೆ ಎಂಬುದಾಗಿ ತಿಳಿಸುತ್ತಾರೆ. ಅಂತೆಯೇ ಪ್ರತಿಯೊಂದು ರಚನೆಯನ್ನು ತನ್ನ ಶಕ್ತಿಯಿಂದ ಅಳಿಸುತ್ತಾರೆ. ಸೃಷ್ಟಿಯು ಸ್ತಬ್ಧಗೊಳ್ಳುತ್ತದೆ. ಆಕೆಯ ಅನುಪಸ್ಥಿತಿಯಲ್ಲಿ ಆಹಾರ ಕೂಡ ಇಲ್ಲವಾಗುತ್ತದೆ. ಆಹಾರವಿಲ್ಲದೆ ಶಿವನೂ ಕೂಡ ಕಂಗಾಲಾಗುತ್ತಾರೆ ಮತ್ತು ಎಲ್ಲೆಡೆ ಆಹಾರಕ್ಕಾಗಿ ಅಲೆದಾಡುತ್ತಾರೆ. ಇದನ್ನು ಸಹಿಸದ ಪಾರ್ವತಿಯು ತನ್ನ ಮಕ್ಕಳ ಹಸಿವನ್ನು ತೀರಿಸುವುದಕ್ಕಾಗಿ ಅನ್ನಪೂರ್ಣೆಯ ರೂಪವನ್ನು ತಾಳುತ್ತಾರೆ ಮತ್ತು ಹಸಿವನ್ನು ನೀಗಿಸುತ್ತಾ ಕಾಶಿಯಲ್ಲಿ ನೆಲೆಗೊಳ್ಳುತ್ತಾರೆ. ಈ ಸುದ್ದಿಯನ್ನು ತಿಳಿದ ಶಿವನು ಅನ್ನಪೂರ್ಣೆಯ ಬಳಿ ಧಾವಿಸಿ ಆಕೆಯಿಂದ ಆಹಾರವನ್ನು ಸ್ವೀಕರಿಸುತ್ತಾರೆ. ಇದರೊಂದಿಗೆ ಶಿವನು ಪಾರ್ವತೀ ದೇವಿಯೊಂದಿಗೆ ಕೈಲಾಸಕ್ಕೆ ಮರಳುತ್ತಾರೆ. ಜೊತೆಗೆ ಸೃಷ್ಟಿಯು ತನ್ನ ಹಿಂದಿನ ಸ್ಥಿತಿಗೆ ಮರಳುತ್ತದೆ ಎಂಬ ಪ್ರತೀತಿ ಇದೆ. ಪುರಾಣಗಳಲ್ಲಿ ಹೇಳುವಂತೆ ಹೊಟ್ಟೆ ಎಂಬುದು ಅಗ್ನಿಕುಂಡ ಎಂದೆನಿಸಿದ್ದು ಪಂಚಭೂತಗಳಿಂದ ನಮ್ಮ ದೇಹವನ್ನು ನಿರ್ಮಿಸಲಾಗಿದೆ. ನಿತ್ಯವೂ ಬಿಡದೆ ಅದಕ್ಕೆ ಆಹಾರವನ್ನು ಒದಗಿಸಬೇಕು. ಈ ಅಗ್ನಿಕುಂಡವನ್ನು ತೃಪ್ತಿಪಡಿಸುವುದು ಮಹತ್ವದ ಕಾರ್ಯ ಎಂದೆನಿಸಿದ್ದು ಇದು ಹಲವಾರು ಯಜ್ಞಗಳನ್ನು ಮಾಡುವುದಕ್ಕೆ ಸಮನಾಗಿದೆ. ಅನ್ನದ್ಭವಂತಿ ಭೂತಾನಿ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅಂದರೆ ಪ್ರತಿಯೊಂದು ಚರಾಚರ ಜೀವಿಯು ಅನ್ನಕ್ಕಾಗಿಯೇ ದುಡಿಯುತ್ತಿದ್ದು ಅದರ ಹಸಿವನ್ನು ತಣಿಸುವುದು ಮಹತ್ ಕಾರ್ಯವಾಗಿದೆ. ಒಬ್ಬ ವ್ಯಕ್ತಿಯ ಹಸಿವನ್ನು ನೀಗಿಸುವುದು ಇಹಲೋಕ ಮತ್ತು ಪರಲೋಕದಲ್ಲಿ ಒಳ್ಳೆಯ ಫಲವನ್ನೇ ತರುತ್ತದೆ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕರ್ಣನು ತನ್ನ ಸಾವನ್ನು ನಿರೀಕ್ಷಿಸುತ್ತಾ ಮಲಗಿರುತ್ತಾರೆ. ಆಗ ಭಗವಾನ್ ಶ್ರೀಕೃಷ್ಣ ಅವರಿದ್ದಲ್ಲಿಗೆ ಧಾವಿಸಿ ಕರ್ಣನಿಗೆ ಒಂದು ವರವನ್ನು ನೀಡಿ ತನಗೆ ಇಷ್ಟವಾಗಿರುವುದನ್ನು ಕೇಳಲು ತಿಳಿಸುತ್ತಾರೆ. ಅದರಂತೆ ಕರ್ಣನು ತನ್ನ ವರವನ್ನು ಕೃಷ್ಣನಲ್ಲಿ ತಿಳಿಸುತ್ತಾರೆ. ಅದೇನೆಂದರೆ, ನಾನು ಈ ಜನ್ಮದಲ್ಲಿ ಅನ್ನದಾನದ ಹೊರತಾಗಿ ಬೇರೆಲ್ಲ ದಾನವನ್ನು ಮಾಡಿರುವುದಾಗಿಯೂ ಮುಂದಿನ ಜನ್ಮದಲ್ಲಿ ತಾನು ಉತ್ತಮ ಕುಟುಂಬದಲ್ಲಿ ಜನಿಸಿ ಅನ್ನದಾನವನ್ನು ಕೈಗೊಳ್ಳುವಂತವನಾಗಬೇಕು ಎಂಬ ಬೇಡಿಕೆಯನ್ನಿಡಲು ಶ್ರೀಕೃಷ್ಣನು ಅವರ ಬೇಡಿಕೆಯನ್ನು ನೆರವೇರಿಸುವುದಾಗಿಯೂ ತಿಳಿಸುತ್ತಾರೆ. ಅನಂತರ ಕರ್ಣನು ತನ್ನ ಉಸಿರನ್ನು ಚೆಲ್ಲುತ್ತಾರೆ. ಎಲ್ಲ ಜೀವಿಗಳು ಅನ್ನದಿಂದ ವಿಕಾಸವಾಗುತ್ತವೆ. ಎಲ್ಲ ದೇವಾನುದೇವತೆಗಳು ಕ್ರಮಬದ್ಧವಾದ ಅನ್ನದಾನದಿಂದ ಸಂಪ್ರೀತರಾಗುತ್ತಾರೆ ಎಂದು ಹೇಳಲಾಗಿದೆ. ಸಂಸ್ಕಾರಯುತ ಮತ್ತು ಮೌಲ್ಯಯುತ ಶಿಕ್ಷಣದಿಂದ ಯಾವ ಮಕ್ಕಳು ವಂಚಿತರಾಗದಂತೆ ಜಾಗೃತಿ ವಹಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದರಿಂದಾಗಿ ಬದುಕಲು ಪಂಚಭೂತಗಳು ಎಷ್ಟು ಮುಖ್ಯ ಎಂಬುದನ್ನು ಅರಿತಂತಾಗುತ್ತದೆ. ಹಾಗಾಗಿ ಅನ್ನದಾನವನ್ನು ಎಲ್ಲ ದಾನಗಳಿಗಿಂತಲೂ ಶ್ರೇಷ್ಠವಾದ ದಾನ ಎಂದು ಪರಿಗಣಿಸಲಾಗುತ್ತದೆ. ಇದು ದೈವಿಕ ಆಶೀರ್ವಾದವನ್ನು ಪಡೆಯುತ್ತದೆ. ಇದು ಹಿಂದಿನ ಕರ್ಮವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಹಸಿದವರಿಗೆ ಹೊಟ್ಟೆ ತುಂಬಿಸಿದ ತೃಪ್ತಿ ನೀಡುತ್ತದೆ. ಅನ್ನದಾನವನ್ನು ಸ್ವೀಕರಿಸಿದವರ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ. ಇದರಿಂದಾಗಿ ನಿಮ್ಮ ಪೂರ್ವಜರಿಗೆ ಸಂತೋಷವಾಗುತ್ತದೆ, ಜೊತೆಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ.